Hello, ನಮಸ್ಕಾರ, welcome back to YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ. ಸೊ ಎಲ್ರಿಗೂ ಮೊದಲನೇದಾಗಿ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತಿನ ವ್ಲಾಗ್ನ ನಾನು ಆಲ್ರೆಡಿ ಶುರು ಮಾಡಿದ್ದೀನಿ. ಸೊ ವಿಡಿಯೋಸ್ನೆಲ್ಲ ನಾನು ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಎಸ್ ಖಂಡಿತ ಹಬ್ಬದ ವ್ಲಾಗ್ ಆಗಿರುತ್ತೆ. ಇವತ್ತಿನ ದಿನ ಹೇಗೆ ಹೋಗುತ್ತೆ, ಹೇಗೆ ನಡೆಯುತ್ತೆ ನಮ್ಮ ಮನೆ ಹಬ್ಬ ಪೂಜೆ ಅಂತ ಹೇಳಿ ಸೊ ನೋಡೋಣ. ಈ ಸಲ ನನ್ನ ಮಗ ಇದ್ದಾನೆ. ಸೊ ಇವತ್ತಿನ ಹಬ್ಬ ಫುಲ್ಲು ಖುಷಿ ಇದೆ. ಸೊ ಎಸ್, ಆ ಪೂಜೆ ಎಲ್ಲ ಆಯಿತು. ಸೊ ಎಲ್ಲ ಇವಾಗ ಸ್ವಲ್ಪ ಟೈಮ್ ರೆಸ್ಟ್ ಮಾಡಬೇಕು. ಇವತ್ತು ನಮ್ಮೂರ ಲಕ್ಷ್ಮೀ ದೇವಿ ದೇವಸ್ಥಾನದಲ್ಲಿ ಪೂಜೆ ಕೂಡ ಇಟ್ಕೊಂಡಿದ್ದೀವಿ. ಸೊ ಅಲ್ಲಿಗೂ ಇವಾಗ ಹೋಗಬೇಕು. ಅಂದರೆ ಅಲ್ಲಿ ಸ್ವಲ್ಪ ಲೇಟಾಗಿ ಬರ್ತಾರೆ, ಅಂದರೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ಬರ್ತಾರೆ. ಸೊ ಅಷ್ಟರಲ್ಲಿ ಒಂದು ರೌಂಡ್ ಎಲ್ಲ ರೆಸ್ಟ್ ಮಾಡಿ, ಮಲ್ಗಲ್ಲ, ರೆಸ್ಟ್ ಮಾಡಿ ನೆಕ್ಸ್ಟು ಅಲ್ಲಿಗೆ ಪೂಜೆಗೆ ಅಂತ ಹೋಗಬೇಕು. ಸೊ ಎಸ್, ಅದನ್ನೆಲ್ಲ ತೋರಿಸ್ತೀನಿ. ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಎಲ್ರಿಗೂ ಇಷ್ಟ ಆದರೆ ಗೊತ್ತಲ್ಲ, like, share, comment and subscribe ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ಎಸ್, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ ಬನ್ನಿ.
ಕಳೆದ ವ್ಲಾಗ್ನಲ್ಲಿ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ಸ್ ಹೇಗೆಲ್ಲ ನಡೀತಿದೆ ಅಂತ ಹೇಳಿ ನೋಡ್ಕೊಬಂದ್ರಿ. ಸೊ ಇವತ್ತು ನಮ್ಮನೆ ವರಮಹಾಲಕ್ಷ್ಮಿ ವ್ರತ ನಾವು ಯಾವ ಥರ ಆಚರಿಸ್ತೀವಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಅಮ್ಮ ರುಚಿ ಹಿಂದಿನ ದಿನ ರಾತ್ರಿ ಯಾವೆಲ್ಲ ಕೆಲಸಗಳು ಬಾಕಿ ಇದ್ವೋ ಅದನ್ನು ಬೇಗನೆ ಎದ್ದು ಎಲ್ಲ ಮುಗಿಸಿದ್ದಾರೆ. ಸೊ ಇವಾಗ ನಾನು ಸ್ನಾನ ಮಾಡ್ಕೊಬಂದು ಪೂಜೆಗೆ ಒಂದಿಷ್ಟು ರೆಡಿ ಮಾಡಿಕೊಡ್ತಾ ಇದ್ದೀನಿ. ಅಷ್ಟರಲ್ಲಿ ರುಚಿ ಮೊದಲಿಗೆ ಬಾಗಿಲಿಗೆಲ್ಲ ದೀಪಗಳನ್ನ ಹಚ್ಚಿ ಇಡ್ತಾ ಇದ್ದಾಳೆ. ಸೊ ಇವಾಗ ನಾನು ಕಳಶ ಮಾಡಲಿಕ್ಕೆ ಕಾಯೆಲ್ಲ ರೆಡಿ ಮಾಡಿಕೊಡ್ತಾ ಇದ್ದೀನಿ. ಸೊ ರುಚಿಗೆ ಇದೆಲ್ಲ ತುಂಬ ಹೊಸದಾಗಿರೋದ್ರಿಂದ ನಾವು ಪ್ರತಿ ಒಂದನ್ನು ಹೇಳಿ ಹೇಳಿ ಹೇಳ್ಕೊಟ್ಟು ಹೇಳ್ಕೊಟ್ಟು ಮಾಡಿಸ್ಬೇಕು. ಸೊ ಹಾಗಾಗಿ ನಾನು ಒಂದಿಷ್ಟು ಎಲ್ಲ ರೀತಿಯಲ್ಲೂ ಹೆಲ್ಪ್ ಮಾಡ್ತಾಯಿದ್ದೀನಿ. ಅಮ್ಮ ಬಂದು ಆ ತಟ್ಟೆ ಎಲ್ಲ ತುಂಬಿ ಇಡ್ತಾ ಇದ್ದಾರೆ. ಸೊ ಒಬ್ಬೊಬ್ಬರು ಒಂದು ಕೆಲಸನ ಮಾಡ್ಕೊಂಡು ಬಂದರೆ ಬೇಗ ಕೆಲಸ ಆಗುತ್ತೆ, ಬೇಗ ಪೂಜೆ ಆಗುತ್ತೆ ಅಂತ ಹೇಳಿ. ಸೊ ಇವತ್ತಿನ ದಿನ ಆರು ಹದಿಮೂರರಿಂದ ಎಂಟು ಗಂಟೆವರೆಗೂ ಟೈಮ್ ಚೆನ್ನಾಗಿತ್ತು. ಸೊ ಆ ಟೈಮಿಂಗ್ಸ್ನಲ್ಲಿ ಪೂಜೆ ಮಾಡಬೇಕು ಅಂತ ಹೇಳಿ ಎಲ್ಲ ರೀತಿಯಲ್ಲೂ ನಾವು ಇವಾಗ ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ಒಂದಿಷ್ಟು ನಾನು ನನಗೆ ಪೂಜೆ ಮಾಡಬೇಕಾದ್ರೆ ತುಂಬ ಆರ್ಗನೈಸ್ಡ್ ಆಗಿರಬೇಕು, ಮನೆ ತುಂಬ ಕ್ಲೀನಾಗಿರಬೇಕು. ಹೇಗೆ ಅಂತ ಅಂದರೆ ಒಂದು ಚೇರ್ ಕೂಡ ನಾನು ಇಟ್ಟಿದ್ದ ಜಾಗದಿಂದ ಅಲುಗಾಡಿರಬಾರ್ದು. ಅದೇನೋ ಗೊತ್ತಿಲ್ಲ, ಮೊದಲಿಂದನೂ ಅಷ್ಟೇ. ಪೂಜೆ ವಿಷಯದಲ್ಲೂ ಅಷ್ಟೇ ನನಗೆ ಪಿನ್ ಡ್ರಾಪ್ ಸೈಲೆನ್ಸಲ್ಲಿ ಪೂಜೆ ಮಾಡಬೇಕು. ಸೊ ಪೂಜೆ ಮಾಡಬೇಕಾದ್ರೆ ಪೀಸ್ಫುಲ್ಲಾಗಿರಬೇಕು ಅಂತ ಹೇಳಿ ಬಯಸ್ತೀನಿ.
ಇವಾಗ ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಎಲ್ಲ ರೀತಿಯ ತಯಾರಿಯನ್ನು ನಡೆಸಿದ್ದಾಯಿತು. ಲಕ್ಷ್ಮೀನ ಕೂರಿಸೋದಕ್ಕೆ ಮೊದಲು ತುಳಸಿ ಪೂಜೆ ಹಾಗೆ ಹೊಸ್ಲಿನ ಪೂಜೆಯನ್ನು ಮಾಡ್ಕೊತಾ ಇದ್ದೀನಿ. ಸೊ ಹಾಗಾಗಿ ಎಲ್ಲದಕ್ಕೂ ರೆಡಿ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಇಲ್ಲಿ ನಾನು ಗಂಗೆ ಪೂಜೆ ಮಾಡೋದಕ್ಕೆ ಪೀಠ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನಾನು ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ಇದೆಲ್ಲ ಪ್ರೊಸೀಜರ್ನು ಕೂಡ ಫಾಲೋ ಮಾಡ್ತೀನಿ. ಮೊದಲು ತುಳಸಿ ಪೂಜೆ ಮಾಡಿ
ಗಂಗೆ ಪೂಜೆ ಮಾಡಿ, ಹೊಸ್ಲಿನ ಪೂಜೆ ಮಾಡಿ, ನಂತರ ಗಂಗೆಯನ್ನು ಒಳಗಡೆ ಕರ್ಕೊಂಡು ಹೋಗಿ ಆಮೇಲೆ ಕಳಸ ಕಳಸ ಪ್ರತಿಷ್ಠಾಪನೆಯನ್ನು ಮಾಡುವಂಥದ್ದು. ಬೆಳ್ಳಂ ಬೆಳಗ್ಗೆ ಹಕ್ಕಿಗಳ ಕಲರವ, ಊರು ತುಂಬ ಪ್ರಶಾಂತವಾಗಿದೆ. ಸೊ ಈ ಸಮಯದಲ್ಲಿ ಪೂಜೆ ಮಾಡೋದು ಅಂದರೆ ಮನಸ್ಸಿಗೊಂಥರ ನೆಮ್ಮದಿ, ಏನೋ ಒಂಥರ. ಈ ಸಮಯದ ಪೂಜೆ ಹೆಚ್ಚಿನ ಪ್ರಾಶಸ್ತ್ಯ ಪಡ್ಕೊಳ್ಳೋದು ಇದೇ ಕಾರಣಕ್ಕೆ ಅನಿಸುತ್ತೆ. ತುಂಬ ಪ್ರಶಾಂತವಾಗಿರುತ್ತೆ. ಈ ಸಮಯದಲ್ಲಿ ಪೂಜೆ ಮಾಡೋದ್ರಿಂದ ಮನಸ್ಸಿಗೂ ನೆಮ್ಮದಿ, ಇಡೀ ದಿನ ತುಂಬ ಸುಗಮವಾಗಿ ಸಾಗುತ್ತೆ. ಹಾಗಾಗಿ ಇವಾಗ ತುಳಸಿ ಪೂಜೆಯನ್ನು ಮಾಡಿದ್ದಾಯಿತು. ಇವಾಗ ಗಂಗೆ ಪೂಜೆಯನ್ನು ಮಾಡ್ಕೊತಾ ಇದ್ದೀನಿ. ತುಳಸಿ ಪೂಜೆ ಜೊತೆಗೆ ಮೊದಲಿಗೆ ಇವಾಗ ಬೆಳಕಾಗ್ತಾ ಇದೆ. ಸೊ ಹಾಗಾಗಿ ಸೂರ್ಯದೇವನಿಗೂ ಒಂದು ನಮಸ್ಕಾರ ಮಾಡಿ, ನಮ್ಮ ಊರಿನ ಮುಂದೆ ಲಕ್ಷ್ಮೀ ದೇವಿ ಇದೆ, ಆ ಜೊತೆಗೆ ಇಲ್ಲಿ ಮೇಲ್ಭಾಗದಲ್ಲಿ ಹೋದರೆ ಮಹದೇಶ್ವರ ಸ್ವಾಮಿ ಇದೆ. ಸೊ ಇಬ್ಬರಿಗೂ ಕೂಡ ಸ್ಮರಿಸ್ತಾ ಇವತ್ತಿನ ಪೂಜೆನ ಆರಂಭ ಮಾಡಿದ್ದೀನಿ. ಸೊ ನಮ್ಮ ಊರನ್ನು ನೋಡ್ತಾ ಇರ್ಬೋದು ಎಷ್ಟು ಪ್ರಶಾಂತವಾಗಿದೆ ಅಂತ ಹೇಳಿ. ಸೊ ನನಗೆ ಇದ್ರ ಬಗ್ಗೆ ತುಂಬ ಪಾಸಿಟಿವ್ ಕಮೆಂಟ್ಸ್ ಎಲ್ಲ ಇದೆ. ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಿರ್ತಾರೆ ನಮ್ಮ ಊರಿಗೆ ಬಂದವರೆಲ್ಲ, ನಿಮ್ಮೂರು ಒಂಥರ ಚೆನ್ನಾಗಿದೆ ಅಂತ ಹೇಳಿ. ಹೌದು, ಇನ್ನು ಲಕ್ಷಣವಾಗಿ ಕಲಿ ಅಂತಾರಲ್ಲ, ಸೊ ಆ ಥರ. ಸೊ ನಮ್ಮ ಊರ ಬಗ್ಗೆನೂ ಒಂದಿನ ನಮ್ಮ ಊರೆಲ್ಲ ತೋರಿಸ್ತೀನಿ, ನನಗೂ ಕೂಡ ಅದ್ರ ಬಗ್ಗೆ ಆಸಕ್ತಿ ಇದೆ. ಇವಾಗ ಪೂಜೆ ಎಲ್ಲ ಮಾಡಿದ್ದಾಯಿತು. ಸೊ ಇವಾಗ ಕರ್ಪೂರನ ಮನೆ ಮುಂಬಾಗಿಲಿನಲ್ಲಿ ಬೆಳಗಿ ಮುಂದಿನ ಪೂಜೆಯನ್ನು ಶುರು ಮಾಡುವಂಥದ್ದು. ಸೊ ಇವಾಗ ಹೊಸಲಿನ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಅಮ್ಮ ಎಲ್ಲ ಹೊಸಲೆಲ್ಲ ಆಲ್ರೆಡಿ ಅಲಂಕಾರ ಮಾಡಿದರು. ಇವಾಗ ನಾನು ಹೊಸಲಿಗೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಎಲ್ಲವನ್ನು ಇಟ್ಟು, ಎಲೆ ತಾಂಬೂಲವನ್ನು ಇಟ್ಟು ಇವಾಗ ಪೂಜೆ ಮಾಡಿಕೊಂಡು ಹೊಸಲಿಗೆ ನಮಸ್ಕರಿಸಿ ನಂತರ ಪೂಜೆಯನ್ನು ಶುರು ಮಾಡುವಂಥದ್ದು. ಸೊ ನಾವು ಯಾರೇ ಆದರೂ ಅಷ್ಟೇ ಮನೆ ಮುಂಬಾಗಿಲಿರುತ್ತಲ್ಲ, ಇದನ್ನು ತಾಯಿ ಬಾಗಿಲು ಅಂತ ಹೇಳ್ತಾರೆ. ಸೊ ಇದೊಂಥರ ರಕ್ಷಾ ಕವಚ ಇದ್ದಾಗೆ. ನಾನಂತೂ ನಮ್ಮ ಮನೆಯಿಂದ ಎಲ್ಲಿಗೆ ಹೋಗಬೇಕಾದ್ರೂ ನಮ್ಮ ಮನೆಯ ಮುಂಬಾಗಿಲನ್ನು, ಹೊಸ್ಲನ್ನು ನಾನು ಯಾವತ್ತೂ ಅಷ್ಟೇ ಮರೆಯಲ್ಲ. ಹೊಸ್ಲನ್ನು ನಮಸ್ಕಾರ ಮಾಡೇ ನಾನು ಮುಂದೆ ಹೋಗುವಂಥದ್ದು. ಸೊ ನನಗಂತೂ ನಮ್ಮ ಮನೆ ಮುಂಬಾಗಿಲಿಗೆ ಬಂದು ನಿಂತಾಗ ನಾನೊಂದು ದೇವಸ್ಥಾನದ ಮುಂದೆ ನಿಂತಿದ್ದೀನಿ ಅನ್ನೋ ಥರ ಫೀಲ್ ಆಗುತ್ತೆ. ಸೊ ನಾವು ಮೊದಲಿಂದ ಏನನ್ನು ಅನುಸರಿಸ್ಕೊಂಬಂದಿರ್ತೀವಿ, ನಾವು ಏನನ್ನು ಕಲ್ತಿರ್ತೀವಿ, ಸೊ ಅದ್ರ ಮೇಲೆ ಎಲ್ಲ ಮನಸ್ಥಿತಿನೂ ಕೂಡ ಡಿಪೆಂಡ್ ಆಗಿರುತ್ತೆ. ಸೊ ಇವಾಗ ಹೊಸಲಿನ ಪೂಜೆ ಮಾಡಿ ಗಂಗೆಯನ್ನು ಒಳಗಡೆ ಕರ್ಕೊಂಬರ್ತಾ ಇದ್ದೀವಿ.
ಇವಾಗ ಕಳಶ ಪ್ರತಿಷ್ಠಾಪನೆಯನ್ನು ಮಾಡ್ಕೊತಾ ಇದ್ದೀವಿ. ನಾವು ಕಳಶಕ್ಕೆ ಹಿಂದಿನ ದಿನವೇ ಎಲ್ಲ ರೀತಿ ಸೀರೆ ಎಲ್ಲ ಉಡಿಸಿ ರೆಡಿ ಮಾಡ್ಕೊಂಡಿದ್ವಿ. ಇವಾಗ ಅರ್ಶಿಣ, ಕುಂಕುಮ, ಅಕ್ಷತೆ, ಹೂವು ಮತ್ತು ಒಂದು ಬೆಳ್ಳಿ ಕಾಯಿನನ್ನು ಹಾಕಿ, ಜೊತೆಗೆ ನಾವು ಒಂದು ಲಾವಂಚದ ಬೇರು ಅಂತ ಬರುತ್ತೆ. ಸೊ ಅದನ್ನು ನಾವು ಯಾವಾಗಲೂ ಮನೆಯಲ್ಲಿ ಇಟ್ಕೊಂಡಿರ್ತೀವಿ. ನಾವು ಲಕ್ಷ್ಮೀ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಕಳಶಕ್ಕೆ ನೋಡ್ತಾ ಇರ್ಬೋದು, ಇದೇ ಬೇರು ಸ್ವಲ್ಪ ಸ್ವಲ್ಪ ಹಾಕಿ ನಾವು ಯಾವಾಗಲೂ ಪೂಜೆ ಮಾಡ್ತೀವಿ. ಸೊ ಕೆಲವರು ಡ್ರೈ ಫ್ರೂಟ್ಸು, ಕವಡೆ ಇದೆಲ್ಲ ಹಾಕ್ತಾರೆ, ಬಟ್ ನಾವು ಅದೇನು ಹಾಕಲ್ಲ. ನಮ್ಮಮ್ಮ ಮೊದಲಿಂದ ಏನನ್ನು ಹಾಕ್ತಿದ್ರು ಅದನ್ನೇ ಹಾಕುವಂಥದ್ದು. ಇವಾಗ ವೀಳ್ಯದೆಲೆಯಿಂದ ಅಲಂಕಾರ ಮಾಡ್ಕೋತಿದ್ದಾರೆ ಮಾಡ್ಕೋತಿದ್ದಾಳೆ. ಕೆಲವರು ಮಾವಿನ ಸೊಪ್ಪಿನಿಂದನೂ ಕೂಡ ಕಳಶ ಪ್ರತಿಷ್ಠಾಪನೆ ಮಾಡ್ಕೋತಾರೆ, ಬಟ್ ನಮ್ಮಮ್ಮ ಮೊದಲಿಂದ ಏನು ಅನುಸರಿಸ್ತಿದ್ರು ನಾವು ಅದನ್ನೇ ಫಾಲೋ ಮಾಡ್ತಿದ್ದೀವಿ. ಇವಾಗ ಕಳಶ ಪ್ರತಿಷ್ಠಾಪನೆ ಕೂಡ ಆಯಿತು. ಸೊ ನೋಡ್ತಾ ಇರ್ಬೋದು, ನಮ್ಮ ರುಚಿ ಪ್ರತಿಯೊಂದನ್ನು ಕೇಳಿ ಕೇಳಿ ಮಾಡ್ತಿದ್ದಾಳೆ. ಅವಳಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದಾಳೆ. ಸೊ ಇವಾಗ ಕಳಶವನ್ನು ಕೂರಿಸಿದ್ಮೇಲೆ ಜಾಸ್ತಿ ಹೊತ್ತು ಹಾಗೆ ಬಿಡಬಾರ್ದು. ಸೊ ಅಲಂಕಾರ ಮಾಡೋದಕ್ಕೆ ಸ್ವಲ್ಪ ತಡವಾಗುತ್ತೆ, ಹಾಗಾಗಿ ಮೊದಲಿಗೆ ದೀಪವನ್ನು ಬೆಳಗಿಸ್ಕೊತಾ ಇದ್ದೀವಿ. ಸೊ ಇವಾಗ ಬಂದು ನನ್ನ ಏನು ನನಗೆ ಏನಿದ್ರು ನನ್ನ ಗಂಡನ ಮನೆ ಯಾವಾಗಲೂ ಮೊದಲು ನನಗೆ ಸಲ್ಲುವಂಥದ್ದು. ಸೊ ಇವಾಗ ರುಚಿಗೆ ಇಲ್ಲಿ ಆದ್ಯತೆ ಜಾಸ್ತಿ ಇರುತ್ತೆ, ಹಾಗಾಗಿ ಅವಳ ಹತ್ರನೇ ಕಳಶ ಪ್ರತಿಷ್ಠಾಪನೆಯನ್ನು ಮಾಡಿಸಿದಂಥದ್ದು. ಸೊ ಮೊದಲೆಲ್ಲ ಮದುವೆ ಆಗೋವರೆಗೂ ನಾನು ಮಾಡ್ತಾಯಿದ್ದೆ. ಸೊ ಇವಾಗ ಅವಳ ಕೈನಲ್ಲಿ ಮಾಡಿಸ್ಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಅವಳ ಹತ್ರ ಕಳಶ ಪ್ರತಿಷ್ಠಾಪನೆ ಮಾಡಿಸ್ದೆ. ಮಿಕ್ಕಿದ್ದು ಇವಾಗ ದೇವಿಗೆ ಅಲಂಕಾರ ಇರ್ಬೋದು, ಇದನ್ನೆಲ್ಲ ಇವಾಗ ನಾನು ಮಾಡ್ಕೊಂಡು ಹೋಗ್ತೀನಿ. ಲಕ್ಷ್ಮಿ ಅಲಂಕಾರ ಪ್ರಿಯೆ, ಅವಳಿಗೆ ಎಷ್ಟು ಅಲಂಕಾರ ಮಾಡಿದರೂ ಅದು ಕಮ್ಮಿನೇ. ಸೊ ಹಾಗಾಗಿ ಇವಾಗ ಅಲಂಕಾರವನ್ನು ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಚಿನ್ನದ ಒಡವೆಗಳೆಲ್ಲವನ್ನು ಧರಿಸ್ತಾ ಇದ್ದೀನಿ. ಕೆಲವರು ಇದಕ್ಕೆ ಆರ್ಟಿಫಿಷಿಯಲ್ ಕೂಡ ಬಳಸ್ತಾರೆ, ಅಂದರೆ ಆರ್ಟಿಫಿಷಿಯಲ್ ಕೂಡ ಹಾಕೊಬೋದು, ದೇವರಿಗೆ ಅಂತ ಹೇಳಿ ಸಪ್ರೇಟಾಗಿ ಎತ್ತಿಟ್ಕೊಬೇಕು. ನಾವು ಉಪಯೋಗಿಸಿ ಆರ್ಟಿಫಿಷಿಯಲ್ ಒಡವೆನ ದೇವರಿಗೆ ಹಾಕೋಕ್ಕೆ ಹೋಗಬಾರ್ದು. ಚಿನ್ನದ ಒಡವೆ ಆದರೂ ಅಷ್ಟೇ, ಇಲ್ಲಿ ನಾವು ಇದನ್ನು ಹಾಕಿರ್ತೀವಲ್ವ, ಸೊ ಹಾಗಾಗಿ ನಮ್ಮಮ್ಮ ಗೋಮೂತ್ರದಲ್ಲಿ ತೊಳೆದು ಹಾಲಿನಲ್ಲಿ ನೆಲೆ ನೆನೆ ಹಾಕಿ ನಂತರ ತೊಳೆದು ಇವಾಗ ದೇವಿಗೆ ಅರ್ಪಿಸ್ತಾ ಇರೋವಂಥದ್ದು. ಮುಂಚೆ ಎಲ್ಲ ಚಿನ್ನದ ಒಡವೆ ಜೊತೆಗೆ ನಾನು ಕೈನಲ್ಲೇ ನಾನೇ ದೇವರಿಗೆ ಅಂತ ಸಪ್ರೇಟಾಗಿ ಒಡವೆಗಳೆಲ್ಲ ಮಾಡಿಟ್ಟಿದ್ದೆ. ಸ್ವಲ್ಪ ಅದು ಹಳೆಯದಾಗಿದೆ ಅಂತ ಹೇಳಿ ಈಗ ಬರೀ ಚಿನ್ನದ ಒಡವೆಗಳನ್ನು ಮಾತ್ರ ಹಾಕ್ತೀನಿ. ಸೊ ಎಸ್, ಇವಾಗ ಮುಖ್ಯವಾಗಿ ಮಾಂಗಲ್ಯವನ್ನು ಹಾಕ್ತಾಯಿದ್ದೀನಿ. ಇವಾಗ ತಾಯಿ ಮಹಾಲಕ್ಷ್ಮಿಗೆ ನಾವು ಎಷ್ಟು ಅಲಂಕಾರ ಮಾಡ್ತೀವಿ, ಅದ್ರ ಜೊತೆಗೆ ಗೆಜ್ಜೆ ವಸ್ತ್ರ ಹಾಕೋದು ಕೂಡ ಅಷ್ಟೇ ಮುಖ್ಯ. ಇದು ಒಂದು ಹೂವಿನ ಸ್ಥಾನವನ್ನು ತುಂಬುತ್ತೆ ಅಂತ ಹೇಳಿ ನಾನು ಕೇಳ್ಪಟ್ಟಿದ್ದೀನಿ. ಸೊ ಹಾಗಾಗಿ ಗೆಜ್ಜೆ ವಸ್ತ್ರವನ್ನು ಹಾಕ್ಕೊಂಡು ಇವಾಗ ಹೂವಿನ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಹೆವಿಯಾಗಿ ಹೂವಿನ ಅಲಂಕಾರ ಮಾಡಿಲ್ಲ. ಸೊ ನಮ್ಮಮ್ಮ ಬಂದು ಹಿಂದಿನ ದಿನ ಬೆಳಗ್ಗೆ ಬೇಗನೆ ಮಾರ್ಕೆಟಿಗೆ ಹೋಗಿ ಈ ಹಾರ ತೊಗೊಂಡ್ಬಂದಿದ್ದಂಥದ್ದು. ಸೊ ಮಾರ್ಕೆಟಿಗೆ ಇನ್ನೂ ಹೂವೆಲ್ಲ ಬಂದಿರಲಿಲ್ಲ ಅಂತ ಹೇಳ್ತಾ ಇದ್ದರು. ಸೊ ಸಂಜೆ ಮೇಲೆ ಕೆಲಸ ಇರುತ್ತೆ ಅಂತ ಅಮ್ಮ ಬೆಳಂ ಬೆಳಗ್ಗೆನೇ ಹೋಗಿದ್ರಿಂದ ನನಗೆ ಈ ಸಲ ಅಷ್ಟು ಚೆನ್ನಾಗಿರೋ ಹಾರ ಸಿಗಲಿಲ್ಲ. ಸೊ ಅದೊಂದು ಡಿಸಪಾಯಿಂಟ್ ಆಯಿತು. ಅದು ಬಿಟ್ಟರೆ ಇವಾಗ ಮಲ್ಲೆ ಹೂವು ದೇವರಿಗೆ ಜಡೆಗೆ ಮಡಿಸಿದಂಥದ್ದು ಮಲ್ಲೆ ಹೂವು, ಗುಲಾಬಿ, ಮತ್ತು ಬೆಟ್ಟದ ತಾವರೆ, ಸೊ ಲಕ್ಷ್ಮಿಗೆ ಪ್ರಿಯವಾದದ್ದು. ಸೊ ಅದೆಲ್ಲವನ್ನು ಮಾಡಿಸಿ ಇವಾಗ ಪೂಜೆಯನ್ನು ಆರಂಭ ಮಾಡ್ಕೋತಾ ಇದ್ದೀವಿ. ಪೂಜೆಗೆ ಆರಂಭದ ಮೊದಲು ಆ ರುಚಿ ಇವಾಗ ಕಂಕಣದ ದಾರ ಮಾಡ್ತಿದ್ದಾಳೆ. ಸೊ ಪೂಜೆ ಶುರು ಮಾಡೋದಕ್ಕೆ ಮುಂಚೆ ಒಬ್ಬರಿಗೆ ಒಬ್ಬರು ಇವಾಗ ಕಂಕಣ ದಾರವನ್ನು ಕಟ್ಕೊಂಡು ಪೂಜೆಯನ್ನು ಶುರು ಮಾಡೋದು ಅಷ್ಟೇ ಕೆಲಸ. ಇವಾಗ ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಮೊದಲು ನಮ್ಮ ಮನೆ ದೇವರು ಏನಿರುತ್ತೆ, ಮೊದಲು ಮನೆ ದೇವರಿಗೆ ನಾವು ಪೂಜೆಯನ್ನು ಮಾಡ್ಕೊಬೇಕು. ಸೊ ಯಾವಾಗಲೂ ಅಷ್ಟೇ ಮನೆ ದೇವರನ್ನು ನಾವು ಯಾವುದೇ ಪೂಜೆಯನ್ನು ಮಾಡಲಿ, ನಾವು ಯಾವುದೇ ದೇವರ ಹತ್ರ ನಾವು ನಮ್ಮ ಇಷ್ಟಾರ್ಥಗಳನ್ನು ಇಟ್ಟಲಿ, ಮೊದಲಿಗೆ ನಾವು ಮನೆ ದೇವರಿಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡಬೇಕು. ಸೊ ಮೊದಲಿಗೆ ಇವಾಗ ಮನೆ ದೇವರಿಗೆ ಪೂಜೆಯನ್ನು ಮಾಡೋದ್ರ ಜೊತೆಗೆ ಪೂಜೆಯನ್ನು ಆರಂಭ ಮಾಡ್ತಾ ಇರುವಂಥದ್ದು. ಸೊ ನಮ್ಮನೆ ದೇವರು ಬಂದು ಲಕ್ಷ್ಮೀ ರಂಗನಾಥ ಸ್ವಾಮಿ. ಸೊ ಮೊದಲು ಲಕ್ಷ್ಮೀ ರಂಗನಾಥ ಸ್ವಾಮಿಗೆ ಪೂಜೆಯನ್ನು ಮಾಡಿ ಇವಾಗ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊತಾ ಇರುವಂಥದ್ದು. ಸೊ ಲಕ್ಷ್ಮೀ ಪೂಜೆಗೆ ಮೊದಲು ಬಹುಶಃ ಅಲ್ಲಿ ಕಾಣಿಸ್ತಿಲ್ಲ ಅನಿಸುತ್ತೆ, ನಾವು ಗಣೇಶನ ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದೀವಿ. ಅಂದರೆ ಸಗಣಿ ಹುಂಡೆನಲ್ಲಿ ಮಾಡ್ಕೊಂಡಿರುವಂಥದ್ದು. ಗಣೇಶನಿಗೆ ಹಣ್ಣು, ಬೆಲ್ಲ, ಹಾಲು ಇವಿಷ್ಟನ್ನು ಅರ್ಪಣೆ ಮಾಡಿ ಇವಾಗ ಆ ಗಣೇಶನ ಪೂಜೆ ಮಾಡಿ ಇವಾಗ ಲಕ್ಷ್ಮೀ ಪೂಜೆ ಪ್ರಾರಂಭ ಮಾಡ್ತಾ ಇರುವಂಥದ್ದು. ಮೊದಲಿಗೆ ಗಣೇಶನ ಪೂಜೆ ಮಾಡಾಯಿತು. ಇವಾಗ ಶ್ರೀನಿವಾಸನ ಪೂಜೆ ಮಾಡ್ತಾ ಇದ್ದೀವಿ. ಸೊ ಅಲ್ಲಿ ಬಂದು ಸತ್ಯನಾರಾಯಣ, ಕೃಷ್ಣ, ಲಕ್ಷ್ಮೀ, ಗಣೇಶ ಬೆಳ್ಳಿ ವಿಗ್ರಹಗಳನ್ನ ಇಟ್ಟಿದ್ದೀವಿ. ಸೊ ಅಲ್ಲಿಗೆ ಹೋಗಿ ಲಕ್ಷ ಫಸ್ಟ್ ರುಚಿ ಪೂಜೆ ಎಲ್ಲ ಮಾಡಿದ್ದಾಯಿತು. ಇವಾಗ ನಾನು ಪೂಜೆಯನ್ನು ಪ್ರಾರಂಭ ಮಾಡ್ತಿದ್ದೀನಿ. ಇದು ಪೂಜೆ ಪ್ರಾರಂಭದ ಪೂಜೆ ಆಗಿರುತ್ತೆ. ಇಲ್ಲಿ ನಾನು ವೀಡಿಯೋಸ್ನ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಸೊ ಎಲ್ಲೂ ಯಾರಿಗೂ ಬೇಜಾರಾಗಬಾರ್ದು ಅಂತ ಹೇಳಿ. ಸೊ ವೀಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಮತ್ತು ಪೂಜೆಯ ನಾನು ಯಾವ ರೀತಿ ಪೂಜೆಯನ್ನು ಮಾಡ್ತೀನಿ ಅಂತ ಹೇಳಿ ತುಂಬ ವಿವರಣಾತ್ಮಕವಾಗಿ ತೋರಿಸ್ಕೊಟ್ಟಿದ್ದೀನಿ ಇದರಲ್ಲಿ. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ಇವಾಗ ದೇವರಿಗೆ ಎಲ್ಲ ಏನು ತಿಂಡಿ ತಿನಿಸುಗಳನ್ನು ಮಾಡಿದ್ವಿ ಎಲ್ಲವನ್ನು ಇಟ್ಟು ಮೊದಲಿಗೆ ಹಣ್ಣು ಕಾಯಿನ ಸಮರ್ಪಣೆ ಮಾಡಿ ಪೂಜೆ ಪ್ರಾರಂಭದ ಪೂಜೆಯನ್ನು ಮಾಡಿದ್ದಾಯಿತು. ಇವಾಗ ನಾನು ತಾಯಿ ನನಗೆ ಯಾವಾಗಲೂ ಅಷ್ಟೇ ಪುಸ್ತಕವನ್ನು ಓದ್ತೀನಿ. ಮೊದಲಿಗೆ ಆ ತಾಯಿ ಶ್ಲೋಕಗಳೆಲ್ಲನ ಪಠಿಸಿ, ಜೊತೆಗೆ ತಾಯಿ ವರಮಹಾಲಕ್ಷ್ಮಿ ಕಥೆಯನ್ನು ಹೇಳಿ ಕೊನೆಯಲ್ಲಿ ನಾನು ತಾಯಿಗೆ ಅಷ್ಟೋತ್ತರ ಶತನಾಮಾವಳಿಗಳನ್ನ ಮಾಡ್ತೀನಿ.
ಓಂ ಕಾಮಾಕ್ಷ್ಯೈ ನಮಃ, ಓಂ ಅನುಗ್ರಹಪ್ರದಾಯೈ ನಮಃ, ಓಂ ಬುದ್ಧಾಯೈ ನಮಃ, ಓಂ ಹನಗಾಯೈ ನಮಃ, ಓಂ ಹರಿವಲ್ಲಭಾಯೈ ನಮಃ.
ತಾಯಿ ಮಹಾಲಕ್ಷ್ಮಿಯ ಅಷ್ಟೋತ್ತರಗಳನ್ನು ನಾವು ಈ ಥರ ಅರ್ಶಿನ ಕುಂಕುಮದಲ್ಲಿ ಅರ್ಚನೆಯನ್ನು ಮಾಡಿಟ್ಕೊಂಡು, ಸೊ ಇದನ್ನು ನಾವು ಪ್ರತಿದಿನ ಹಣೆಯಲ್ಲಿ ಇಟ್ಕೊಳ್ಳುವಂಥ ಅಭ್ಯಾಸ ಮೊದಲಿನಿಂದನೂ ಬಂದಿದೆ. ಸೊ ಇವಾಗ ರುಚಿ ಅರಿಶಿನ ಕುಂಕುಮದಲ್ಲಿ ತಾಯಿ ಅಷ್ಟೋತ್ತರ ಶತನಾಮಾವಳಿಗೆ ಅರ್ಚನೆ ಮಾಡ್ತಿದ್ದಾಳೆ.
ಲಕ್ಷ್ಮೀ ನಮಃ. ಓಂ ವಸುಪ್ರದಾಯೇ ನಮಃ. ಓಂ ಹಿರಣ್ಯಪ್ರಕಾರ್ಯೇ ನಮಃ. ಓಂ ಸಮುದ್ರತನಯಾಯೇ ನಮಃ. ಓಂ ಸಂಪನ್ನಾಯೇ ನಮಃ. ಓಂ ಭುವನೇಶ್ವರಿಯೇ ನಮಃ. ಇತಿ ಶ್ರೀ ಮಹಾಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ.
ಇವಾಗ ವರಮಹಾಲಕ್ಷ್ಮಿಯ ಎಲ್ಲ ಪೂಜಾ ವಿಧಾನಗಳು ಕೂಡ ಮುಗೀತು. ಹಾಗಾಗಿ ಮಹಾಮಂಗಳಾರತಿಯನ್ನು ಮಾಡ್ಕೊತಾ ಇದ್ದೀನಿ. ಸೊ ಪ್ರತಿ ವರ್ಷವೂ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಬಂದಾಗ ಇದೇ ಥರ ಸಂಭ್ರಮ ಸಡಗರ ಎಲ್ಲವೂ ತುಂಬಿರುತ್ತೆ. ಮುಖ್ಯವಾಗಿ ಹೇಳಲೇಬೇಕಂತ ಅಂದರೆ ಪ್ರತಿ ವರ್ಷದ ವರ್ಷ ವರ್ಷವೂ ಕೂಡ ನಮಗೆ ಎಲ್ಲವನ್ನ ಹೆಚ್ಚಾಗಿ ಕೊಟ್ಟಿದ್ದಾಳೆ. ಕೊಟ್ಟಿರೋದನ್ನು ಯಾವತ್ತೂ ಇಲ್ಲ ಅಂತ ಹೇಳಬಾರ್ದು. ಸೊ ಹಾಗಾಗಿ ನಾನು ತುಂಬಾ ಬಿಲೀವ್ ಮಾಡ್ತೀನಿ. ಸೊ ನನ್ನಲ್ಲಿ ಒಂದು ನಂಬಿಕೆ ಇದೆ. ಸೊ ನಂಬಿಕೆನ ದೇವರು ಅಂತ ಹೇಳ್ತಾರೆ. ಸೊ ಯಾರೊಬ್ಬರ ನಂಬಿಕೆನ ಇನ್ನೊಬ್ಬರು ಅದನ್ನು ಪ್ರಶ್ನೆ ಮಾಡೋದಕ್ಕಾಗಲ್ಲ, ಅದಕ್ಕೆ ಉತ್ತರ ಕೂಡ ಹುಡ್ಕೋದಿಕ್ಕೆ ಸಾಧ್ಯ ಇಲ್ಲ. ಸೊ ಇವಾಗ ನನ್ನ ಇಷ್ಟಾರ್ಥಗಳೆಲ್ಲವನ್ನು ಬೇಡ್ಕೊಳ್ತಾ ತಾಯಿಗೆ ನಮಸ್ಕರಿಸ್ತಾ ಇದ್ದೀನಿ. ಮನಸ್ಸಿಗೆ ತುಂಬ ನೆಮ್ಮದಿ ಇದೆ. ಒಂಥರ ಏನು ಒಂಥರ ಆನಂದ ಬಾಷ್ಪ ಅಂತಾರಲ್ಲ, ಸೊ ಆ ಥರ ಭಾಸವಾಗ್ತಾ ಇತ್ತು. ಸೊ ಮದುವೆ ಆದಮೇಲೆ ಇದು ನನ್ನ ನಾಲ್ಕನೇ ವರಮಹಾಲಕ್ಷ್ಮಿ ಹಬ್ಬ. ಸೊ ನಾನು ಮದುವೆ ಆದ ಮೊದಲನೇ ವರ್ಷ ನನ್ನ ಮನೆಯಲ್ಲಿ, ನನ್ನ ಗಂಡನ ಮನೆಯಲ್ಲಿ ನಾನು ಹಬ್ಬನ ತುಂಬ ವಿಜೃಂಭಣೆಯಿಂದ ಮಾಡಿದ್ದೆ. ಅದಾದಮೇಲೆ ಎರಡನೇ ವರ್ಷಕ್ಕೆ ಒಂದು ಸೂತಕ ಬಂತು, ಹಾಗಾಗಿ ಮಾಡೋಕ್ಕಾಗಿರಲಿಲ್ಲ. ಇನ್ನು ಕಳೆದ ವರ್ಷ ನಾನು ಪ್ರೆಗ್ನೆಂಟ್ ಇದ್ದೆ, ಸೊ ನಮ್ಮಮ್ಮನ ಮನೆಯಲ್ಲೇ ಇದ್ದೆ. ಈ ವರ್ಷ ಬಾಣಂತಿ ಇದ್ದೀನಿ, ಅಮ್ಮನ ಮನೆಯಲ್ಲಿದ್ದೀನಿ. ಸೊ ಯಾವುದೇ ಆಗಲಿ ದೇವರ ಅನುಗ್ರಹ ಇರಬೇಕಂತೆ. ಪೂಜೆ ಆಗಲಿ, ಮತ್ತೊಂದೇ ಕೆಲಸ ಕಾರ್ಯಗಳಾಗಲಿ, ಮನೆ ಸ್ಥಿತಿ ಮನಸ್ಥಿತಿ ಎಲ್ಲವೂ ಕೂಡ ಪರಿಶುದ್ಧವಾಗಿರಬೇಕು. ಸೊ ಅಲ್ಲಿ ಮಾತ್ರ ದೇವಿಗೆ ಎಲ್ಲ ರೀತಿಯ ಪೂಜಾ ಪುರಸ್ಕಾರಗಳು ಸಲ್ಲತ್ತೆ ಅಂತ ಹೇಳಿ. ಸೊ ಇದ್ರ ಜೊತೆಗೆ ಮುಂದಿನ ವರ್ಷ ನಾನು ನನ್ನ ಮನೆಯಲ್ಲಿ ಹಬ್ಬವನ್ನು ಆಚರಣೆ ಮಾಡ್ತೀನಿ. ಸೊ ತುಂಬಾ ಖುಷಿ ಇದೆ. ಸೊ ಇವಾಗ ನಮ್ಮದೆಲ್ಲ ಪೂಜೆ ಆಯಿತು. ನಮ್ಮನೆ ಮಹಾಲಕ್ಷ್ಮಿ ನಮ್ಮಮ್ಮ. ಸೊ ಇವಾಗ ನಮ್ಮದೆಲ್ಲ ಯಾವಾಗಲೂ ಅಷ್ಟೇ, ನಮ್ಮನ್ನೆಲ್ಲ ಫಸ್ಟು ಎಲ್ಲ ಆದಮೇಲೆ ನಮ್ಮಮ್ಮ ಕೊನೆಯಲ್ಲಿ ಪೂಜೆ ಮಾಡುವಂಥದ್ದು. ಸೊ ಇವಾಗ ನಮ್ಮಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಸೊ ನೋಡಿ ಎಷ್ಟು ಪ್ರಶಾಂತವಾಗಿದೆ ಮನೆ ಅಂತ ಹೇಳಿ. ಸೊ ನನಗೆ ಯಾವಾಗಲೂ ಈ ಥರ ಮನೆ ನೀಟಾಗಿರಬೇಕು, ಸ್ಪೆಷಲಿ ಪೂಜೆ ಮಾಡಬೇಕಾದ್ರೆ. ಸೊ ಹಾಗಾಗಿ ನಾನು ಪೂಜೆ ಮಾಡೋದು ಯಾವಾಗಲೂ ತಡವಾಗುತ್ತೆ. ಅಂದರೆ ನನಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಅಂದರೆ ಒಂದು ಕಡೆ ಕ್ಲೀನ್ ಮಾಡಿ ಒಂದು ಕಡೆ ಹಾಗೆ ಬಿಟ್ಟು ಅಲ್ಲಿ ಕೆಲಸ ನಡಿ ಇಲ್ಲ, ಎಲ್ಲ ಕೆಲಸವನ್ನು ಒಟ್ಟಿಗೆ ಮುಗಿಸಿ ಪೂಜೆ ಮಾಡಬೇಕು. ಯಾಕೆಂದರೆ ಪೂಜೆ ಮಾಡಿ ಸ್ವಲ್ಪ ಹೊತ್ತು ಮ ನೆಮ್ಮದಿಯಾಗಿ ಕೂತಾಗ ಮನಸ್ಸಿಗೆ ಆ ತೃಪ್ತಿ ಸಿಗುತ್ತಲ್ಲ, ಅದನ್ನು ಕೋಟಿ ಕೊಟ್ಟರು ಪಡ್ಕೊಳ್ಳೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಆ ಥರ ಎಕ್ಸ್ಪೆಕ್ಟ್ ಮಾಡ್ತೀನಿ.
ಸೇ ಹಾಯ್, ವಿಶ್ ಮಾಡಿ ವರಮಹಾಲಕ್ಷ್ಮಿ ಬಗ್ಗೆ.
Happy Varamahalakshmi festival.
ನಾನೇ ಹೇಳ್ಕೊಡ್ಬೇಕು.
ಲಾಸ್ಟ್ ಟೈಮ್ ಹಬ್ಬ ಅಂತ ಹೇಳ್ಬೇಕು.
ನನ್ನ ಪುಟಾಣಿ ಮಲಗಿದೆ. ರಾತ್ರಿ ನಾಲ್ಕು ಗಂಟೆ ತನಕನೂ ಅಮ್ಮನ್ನ ಹೊಟ್ಟೆ ಉರಿಸ್ತು, ಅಮ್ಮ ಬೇಕು ಅಮ್ಮ ಬೇಕು ಅಂತ. ಹಾಂ, ಇಲ್ಲಿ ನನ್ನ ಪುಟಾಣಿ ಮಲಗಿದೆ, ಇಲ್ಲಿ ದೊಡ್ಡ ಪುಟಾಣಿ ಇದೆ. ಹ್ಞೂ ಕೇಳಿಸ್ಲಿಲ್ಲ. ನಾನು ಅವನ ಜೊತೆ ಹೋಗಿ ಮಲ್ಕೊಳ್ಳೋವರೆಗೂ ಮಲ್ಕೊಳ್ಳಿಲ್ಲ ಹರ್ಷ ಅವನು. ಜ ಕೊನೇಲಿ ಅವನ ಜೊತೆ ಹೋಗಿ ಮಲ್ಕೊಂಡ್ಮೇಲೆ ಮಲ್ಕೊಂಡ. ಇಲ್ಲಿ ತೊಟ್ಲಲ್ಲಿ ಮಲಗಿಸಿದ್ದೀನಿ ಇವಾಗ ಎತ್ಕೊಬಂದು, ನಾವು ಪೂಜೆ ಮಾಡೋಕೆ ಎದ್ವಲ್ಲ ಅವಾಗ. Good morning,
Good morning.
happy Varamahalakshmi festival. ಎದ್ದು ಬನ್ನಿ, ಪೂಜೆ ಮಾಡಿ ಬನ್ನಿರಿ, ಸ್ನಾನ ಮಾಡ್ಕೊಬನ್ನಿರಿ ಇವಾಗ. ಸ್ನಾನ ಮಾಡ್ಕೊ.
ಐದು ಗಂಟೆ ಒಳಗೆ ಪೂಜೆ ಐತೆ ಅಂತ.
ಹ್ಞೂ ನನ್ನ ಪುಟಾಣಿ ಮುದ್ದಾಗಿ ಮಲಗಿದೆ ಈಗ. ಈಗ ಜಾನ ಮರಿ. ಅಪ್ಪ, ನಾನೇ ಎಬ್ಬಿಸ್ಬಿಟ್ಟೆ. ಪುಟಾಣಿ ಅವ್ರ ಚಿಕ್ಕಮ್ಮ ಮೊಬೈಲಲ್ಲಿ ಬ್ಯುಸಿ ಇದ್ದಾರೆ.
ಸೊ ಇವಾಗ ನೋಡಿ ಪೂಜೆ ಎಲ್ಲ ಮುಗಿಸಿದ್ದಾಯ್ತು. ಫಸ್ಟು ತಾಯಂದಿರಿಗೆ ಮಕ್ಕಳು ಹೊಟ್ಟೆ ತುಂಬಿಸೋದೇ ಕೆಲಸ ಅಂತೆ. ನೋಡಿ ನಮ್ಮಮ್ಮ ಎದ್ದ ತಕ್ಷಣ ಪೂಜೆ ಆದ ತಕ್ಷಣ ಹಾಲು ತಂದು ಕೊಡ್ತಿದ್ದಾರೆ. ಸೊ ಇವಾಗ ನೋಡಿ ನಮ್ಮ ಹರ್ಷ ಎದ್ದು ಬರ್ತಾ ಅಲ್ಲಿ ಚೇಷ್ಟೆ ಮಾಡ್ತಿದ್ದಾರೆ. ಮಗು ಮಲಗಿರೋ ಮಗುನ ಎಬ್ಬಿಸ್ತಾ ಇದ್ದಾರೆ. ಸೊ ಅದೊಂಥರ ಪಾಪ ಅವ್ರಿಗೆ ಎದ್ದ ತಕ್ಷಣ ಅವ್ರ ಮಗನ ಮುದ್ದು ಮಾಡಬೇಕು ಆ ಥರ. ಸೊ ಇವಾಗ ದೇವಸ್ಥಾನಕ್ಕೆ ಏನೇನು ತೊಗೊಂಡೋಗ್ಬೇಕು ಅದೆಲ್ಲವನ್ನ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಅಂದರೆ ಅವಾಗ ಗಡಿಬಿಡಿನಲ್ಲಿ ಮಾಡೋಕ್ಕಾಗಲ್ಲ ಸಡನ್ನಾಗಿ ಅಂತ ಹೇಳಿ. ಸೊ ದೇವರಿಗೆ ಸೀರೆ ಕೂಡ ತೊಗೊಂಡು ಬಂದಿದ್ದೆ, ನೋಡ್ತಾ ಇರ್ಬೋದು.
ಇವತ್ತು ದೇವಸ್ಥಾನದಲ್ಲೂ ವರಮಹಾಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡ್ತಾರಲ್ವಾ, ಸೊ ಅದಕ್ಕೆ ಸೀರೆ ಎಲ್ಲ ತೊಗೊಂಡು ಬಂದಿದ್ದೀನಿ. ಮಡ್ಲಕ್ಕಿ ಇದೆಲ್ಲ ಕೊಟ್ಟು ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳಿ. ಸೊ ಸುಮಾರು ದಿನದಿಂದ ಅನ್ಕೋತಿದ್ದೆ ಮಾಡಿಸ್ಕೊಂಬರ್ಬೇಕು, ಮಾಡಿಸ್ಬೇಕು ಮಾಡಿಸ್ಬೇಕು ಅಂತೇಳಿ. ಪೂಜೆ ಮಾಡಿಸ್ತಿದ್ವಿ, ಬಟ್ ಸೀರೆ ಎಲ್ಲ ತೊಗೊಬಂದು ಮಾಡಿಸ್ಬೇಕು ಅಂತ. ನೆಕ್ಸ್ಟ್ ಇಯರ್ ಮಾಡ್ಸೋಣ ಅನ್ಕೊಂಡೆ, ಬಟ್ ನೆಕ್ಸ್ಟ್ ಇಯರ್ ನಾವು ನಮ್ಮ ಮನೆಯಲ್ಲಿ ಇರ್ತೀವಿ. ಸೊ ಯಾಕೆ ಇವಾಗಲೇ ಮಾಡಿಸ್ಬಿಡೋಣ. ಇವತ್ತು ವರಮಹಾಲಕ್ಷ್ಮಿ ಪ್ರತಿಷ್ಠಾಪನೆ ಮಾಡ್ತಾರೆ, ಸೊ ತಾಯಿಗೇನೆ ಸೀರೆ ಉಡ್ಸ್ದಂಗೆ ಆಗುತ್ತೆ ಅಂತ ಹೇಳಿ ಸೊ ಇವತ್ತೇ ಎಲ್ಲನೂ ತೊಗೊಂಡು ಬಂದಿದ್ದೀನಿ. ಸೊ ಇವಾಗ ಮನೇಲೂ ಎಲ್ಲ ಬೇಗ ಬೇಗ ಪೂಜೆ ಆಯ್ತಲ್ವಾ, ಸೊ ಇವಾಗ ದೇವಸ್ಥಾನಕ್ಕೂ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಐನವ್ರು ಬಂದಮೇಲೆ ಫೋನ್ ಮಾಡ್ತಾರೆ, ಫೋನ್ ಮಾಡಿದ್ಮೇಲೆ ಹೋಗೋದು. ಇಲ್ಲೇ ಕೆಳಗಡೆ ಅಲ್ವಾ, ಸೊ ಹೋಗ್ಬಿಟ್ಟು ಬರೋದು. ಸಿಂಪಲ್ ಸೀರೆ ಹಾಕೊಂಡಿದ್ದೀನಿ. ವಿಪರೀತ ಸೆಕೆ ಆಗ್ತಿದೆ, ಇಷ್ಟೊಂದು ಮಳೆ ಬಂತಲ್ವಾ, ಮಳೆ ಈಗ ಕಮ್ಮಿ ಆಗಿದೆ, ವಿಪರೀತ ಸೆಕೆ ಇರೋಕ್ಕೆ ಆಗ್ತಾ ಇಲ್ಲ. ಸೊ ಓಡಾಡೋಕ್ಕೂ ಈಸಿ ಆಗಬೇಕು ಅಂತ ಹೇಳ್ಬಿಟ್ಟು ಈ ಸಿಂಪಲ್ ಸೀರೆ ಹಾಕೊಂಡಿದ್ದೀನಿ. ಸೊ ಎಸ್, ಇದೇ ಥರ ಸೀರೆಗಳು ಚಂದ, ಈ ರೇಷ್ಮೆ ಸೀರೆ, ಕಾಟನ್ ಸೀರೆ ಎಲ್ಲ ಸಿಕ್ಕಾಪಟ್ಟೆ ಹೆವಿ ಹೆವಿ ಅಂತ ಅನಿಸುತ್ತೆ. ಸೊ ನಮ್ಮ ಪುಟಾಣಿ ಎದ್ದಿದೆ ಇವಾಗ, ನಮ್ಮ ಪುಟಾಣಿ ಇವಾಗ ಎದ್ದಿದೆ. ಅವನಿಗೂ ಇವಾಗ ಸ್ನಾನ ಮಾಡಿಸಿ ರೆಡಿ ಮಾಡಬೇಕು. ಅವ್ರ ಚಿಕ್ಕಿ ಅವ್ರ ಚಿಕ್ಕಿ ಏಳು ಜೊತೆ ಬಟ್ಟೆಗಳನ್ನ ಕಳ್ಸಿರೋದು. ಇಷ್ಟು ದಿನ ಏನಂತ ಇದ್ರು ಅಂತ ಅಂದರೆ, ಮೇಡಮ್ ಡೆಲಿವರಿ ಇದೆ, ಪಾರ್ಸೆಲ್ ಇದೆ, ಎಲ್ಲಿ ನಿಮ್ಮ ಮನೆ ಅಂತ ಕೇಳ್ತಿದ್ರಲ್ವ. ಈಗ ಡೈರೆಕ್ಟಾಗಿ ಇಲ್ಲಿಗೆ ಬಂದ್ಬಿಟ್ಟು ಮೇಡಮ್ ನಿಮ್ಮ ಮನೆ ಹೊರಗಡೆ ಇದ್ದೀನಿ ಬನ್ನಿ ಮೇಡಮ್ ಅಂತ ಫೋನ್ ಮಾಡಿ ಸೊ ಡೈಲಿ ಒಂದೊಂದು ಕಳಿಸ್ತಿದ್ದಾಳೆ. ಅದಕ್ಕೆ ಹೇಳ್ತಿದ್ದೀನಿ, ಈಗ ನನ್ನ ಮಗನ ಬಟ್ಟೆಗಳು ಇಡೋದಕ್ಕೆ ಜಾಗಗಳೇ ಇಲ್ಲ, ಒಂದು ಬೀರು ಬುಕ್ ಮಾಡಿ ಕಳಿಸು ಮೊದಲು ಅಂತ ಅಂದ್ಬಿಟ್ಟು. ಸೊ ಇವಾಗ ಯಾವ ಬಟ್ಟೆ ಹಾಕೋದು ಪುಟಾಣಿ, ಯಾವ ಬಟ್ಟೆ ಹಾಕೊಳ್ತೀರಾ? ಅಯ್ಯೋ ನಮ್ಮ ಪುಟಾಣಿ ಪಾಪ ಮೂರು ಗಂಟೆಲಿ ಮಲಗಿರೋದು, ಇವಾಗ ಎದ್ದಿದೆ. ಫಸ್ಟ್ ಪೂಜೆ ಮಾಡ್ರಿ, ಆಮೇಲೆ ಮುದ್ದು ಮಾಡಿವ್ರಿ.
ಐ ಅದನ್ನೇ
ಹೆಂಗ್ ಪೂಜೆ ಮಾಡೋದು ಎಲ್ಲ.
ಗಂಧದ ಕಟ್ಟಿದ್ರೆ
ಏಯ್, ಇಬ್ರ ಮುಚ್ಚಿ ಬಾಯ. ಏ ಇವರು ದೊಡ್ಡ.
ಪಾಪು ನೋಡಿದ್ರೆ ಪಾಪುನು ನಗವನೆ ಆಕ್ಚುಲಿ.
ಅಮ್ಮ ಇಷ್ಟ ದಿನ
ಆರತಿ ಮಾಡ್ಬಿಟ್ಟು ಎಣ್ಣೆ ಹಾಕಿ.
ಅಮ್ಮ ಅಲ್ಲಮ್ಮ, ಇಷ್ಟ ದಿನ ದೇವ್ರು ನಿನ್ ನೋಡ್ನಗ್ತಿತ್ತು, ಇವತ್ತು ಇವ್ರನ್ನ ನೋಡ್ನಗ್ತೈತೆ.
ಎಸ್ ನೋಡಿ ನಮ್ಮ ಹರ್ಷ ಎಷ್ಟು ಗರಿಬಿಡಿ ಮಾಡ್ಕೊತಿದ್ದಾರೆ ಅಂತ ಹೇಳಿ. ಸೊ ನನಗೆ ಇದನ್ನು ನೋಡ್ತಿದ್ರೆ ವಾಯ್ಸ್ ಓವರ್ ಕೊಡೋದಕ್ಕೂ ಆಗ್ತಿಲ್ಲ, ಮತ್ತೆ ನಗು ಬರ್ತಾ ಇದೆ ನನಗೆ. ಸೊ ನಮ್ಮ ಹರ್ಷಂಗೆ ಏನಂದರೆ ಚಿಕ್ಕ ಮಕ್ಳ ಥರ ಎಲ್ಲವನ್ನ ಮುಂದೆ ನಿಂತು ನಾನೇ ಹೇಳ್ಕೊಟ್ಟು ಮಾಡಿಸ್ಬೇಕು. ಸೊ ಹಾಗಾಗಿ ನಾನು ರುಚಿ ರೇಗಿಸ್ತಾ ನಗ್ತಾ ಇದ್ದೀವಿ. ಸೊ ಯೂಶ್ವಲಿ ಈ ಥರ ಎಲ್ಲ ರೇಗಿಸ್ಬೇಕಾದ್ರೆ ನಮ್ಮ ಹರ್ಷ ಬೈಯೋದು ಎರಡೇ ಪದ, ಅವ್ರಿಗೆ ಬೈಯೋಕ್ಕೆ ಬರೋದು ಎರಡೇ ಪದ, ಇಡಿಯಟ್ ರಾಸ್ಕಲ್. ಸೊ ಹಾಗಾಗಿ ನಮ್ಮ ಹರ್ಷನ ಕಾಲು ಎಳ್ತಾ ಹೀಗೆ ಫುಲ್ ಖುಷಿ ಖುಷಿ ಖುಷಿಯಾಗಿದ್ದೀವಿ. ಸೊ ಎಸ್, ಇವಾಗ ನಮ್ಮ ಹರ್ಷ ಕೂಡ ಎದ್ದು ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ಇನ್ನು ಹರ್ಷಂಗೆ ನಾವು ಆರತಿ ಎಲ್ಲ ಮಾಡಿದ್ವಿ, ತುಪ್ಪದ ಆರತಿ ಮಾತ್ರ ಹರ್ಷ ಮಾಡಲಿ ಅಂತ ಹೇಳಿ ಹಾಗೆ ಇಟ್ಟಿದ್ವಿ. ಸೊ ಇವಾಗ ಹರ್ಷ ತುಪ್ಪದ ಆರತಿ ಮಾಡ್ತಾ ಇದ್ದಾರೆ.
ಗಡಿಬಿಡಿ ಅವರಿಗೆ, ನಾನು ಬೈತೀನಿ ಹಾಗೆ ಮಾಡಿದ್ರಿ ಹೀಗೆ ಮಾಡಿದ್ರಿ ಅಂತ ಹೇಳಿ ಗಡಿಬಿಡಿ ಮಾಡ್ಕೊತಿದ್ದಾರೆ. ಸೊ ಯೂಶ್ವಲಿ ಏನಂದರೆ ನಮ್ಮಮ್ಮ ವರ್ಷ ವರ್ಷ ಈ ಥರ ಗಡಿಬಿಡಿ ಮಾಡೋದು, ಆಮೇಲೆ ಆ ಲಕ್ಷ್ಮಿ ನೋಡಿ ನನ್ನ ನಗ್ತಿದ್ದಾಳೆ ನೋಡು ಅನ್ನೋದು ಈ ಥರ. ಸೊ ಹಾಗಾಗಿ ರೇಗಿಸ್ತಾ ಇದ್ದೀವಿ ಹರ್ಷನ, ಈ ಸಲ ನಿನ್ನನ್ನು ಹರ್ಷ ನಿಮ್ಮನ್ನು ನೋಡ್ರ ದೇವರು ನಗ್ತಿದೆ ಅಂತ ಹೇಳಿ. ಸೊ ಅಷ್ಟರಲ್ಲಿ ನಮ್ಮಮ್ಮ ಪಲಾವ್ ರೆಡಿ ಮಾಡಿದ್ದಾರೆ. ಸೊ ತಿಂಡಿ ಒಂಬತ್ತುವರೆ ಆಗಿದೆ. ಸೊ ನೋಡಿ, ನಮ್ಮ ಹರ್ಷಂಗೆ ಏನಂದರೆ ಈ ಥರ ಪಲಾವ್ ಇನ್ನೂ ಸ್ವಲ್ಪ ಹರಳಬೇಕು ಅನ್ನೋಕೆ ಮುಂಚೆ ಕೂಡ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅಮ್ಮ ಅವರಿಗೆ ತಿಂಡಿ ತಂದಿಟ್ಟಿದ್ದಾರೆ.
ರುಚಿ ತಿಂತಾ ಕೂತವಳು ನೋಡಿ.
ಫಸ್ಟು ಸಿಹಿ ತಿನ್ನಬೇಕು ಅಂತ ಹೇಳಿ ಒಬ್ಬಟ್ಟನ್ನು ಒಬ್ಬಟ್ಟು ರವೆ ಉಂಡೆ ಎಲ್ಲ ತಂದು ಕೊಟ್ಟಿದ್ದಾರೆ. ಸೊ ಇವಾಗ ನನ್ನ ಪುಟಾಣಿಗೂ ಸ್ನಾನ ಮಾಡಿಸಿ ಅವ್ರ ಚಿಕ್ಕಿ ಕರ್ಕೊಬಂದು ಮೇಕಪ್ ಮಾಡ್ತಿದ್ದಾಳೆ. ಇನ್ನು ನಾನು ದೇವಸ್ಥಾನಕ್ಕೆ ಏನೇನೆಲ್ಲ ಮಿಸ್ ಮಾಡಿದ್ದೆ ಅದನ್ನೆಲ್ಲ ಅಮ್ಮ ಇವಾಗ ಜೋಡಿಸಿಟ್ಟಿದ್ದಾರೆ. ಆ್ಯಂಡ್ ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ನೋಡಿ, ನಮ್ಮ ರುಚಿ ಆಲ್ರೆಡಿ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡಿದ್ದಾಳೆ. ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಸೊ ಯೂಶ್ವಲಿ ನಮ್ಮಮ್ಮ ವರ್ಷ ವರ್ಷ ದೇವರಿಗೆ ಸೀರೆ ಎಲ್ಲ ಉಡಿಸಿ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ತಾರೆ. ಬಟ್ ಈ ಸಲ ಬಂದು ಇವತ್ತು ನಾನೇ ಮಾಡಿಸ್ತಾ ಇರೋದು. ಸೊ ಹಾಗಾಗಿ ಅಮ್ಮ ಬಂದು ಮನೆಯಲ್ಲಿ ಪ್ರಸಾದ ಎಲ್ಲ ರೆಡಿ ಮಾಡಬೇಕು, ಜೊತೆಗೆ ದೇವ್ರನ್ನ ಕುಳ್ಸಿದ್ದೀವಲ್ವ, ಸೊ ಹಾಗೆ ಮನೆಯಲ್ಲಿ ಬಿಟ್ಟು ಖಾಲಿ ಬಿಟ್ಟು ಹೋಗಬಾರ್ದು ಅಂತೇಳಿ ಅಮ್ಮ ಮನೆಯಲ್ಲೇ ಉಳ್ಕೊಂಡ್ರು. ನಾನು, ಹರ್ಷ, ರುಚಿ. ಫಸ್ಟ್ ಟೈಮ್ ನನ್ನ ಪುಟಾಣಿ ಬಂದಿದೆ ಇವತ್ತು. ಪುಟಾಣಿನ ಇದುವರೆಗೂ ಹಾಸ್ಪಿಟಲ್ ಬಿಟ್ಟು ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗಿಲ್ಲ. ಸೊ ಫಸ್ಟ್ ಟೈಮ್ ದೇವಸ್ಥಾನಕ್ಕೆ ಕರ್ಕೊಬಂದಿದ್ದೀವಿ. ಸೊ ನೋಡ್ತಾ ಇರ್ಬೋದು, ಇದು ನಮ್ಮೂರಿನ ಮಹಾಲಕ್ಷ್ಮಿ. ಸೊ ಇವಾಗ ದೇವರಿಗೆ ಸೀರೆ ಎಲ್ಲ ಉಡಿಸಿ ಅಲಂಕಾರವನ್ನು ಮಾಡ್ತಾ ಇದ್ದಾರೆ. ಸೊ ನೋಡಿ, ನಮ್ಮ ಹರ್ಷ ಅವ್ರ ಮಗಂದೇ ಕೆಲಸ, ಎಲ್ಲಿಗೆ ಹೋದರು ಅವರಿಗೆ. ಸೊ ಇವಾಗ ಲಕ್ಷ್ಮೀ ದೇವರ ಮೂಲ ವಿಗ್ರಹಕ್ಕೆ ಐನವರು ಬಂದು ಅಭಿಷೇಕವನ್ನು ಮಾಡ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು, ಎಲ್ಲರೂ ಒಬ್ಬರ ಮೇಲೆ ಒಬ್ಬರು ನಿಂತಿದ್ದಾರೆ. ಸೊ ನನಗೇನೆಂದರೆ ದೇವಸ್ಥಾನಕ್ಕೆ ಹೋದಾಗ ದೇವರ ದರ್ಶನ ಮಾಡಬೇಕು, ಒಂದಿಷ್ಟು ಸಮಯ ನೆಮ್ಮದಿಯಾಗಿ ಕಳಿಬೇಕು, ಇದಿಷ್ಟನ್ನೇ ನಾನು ಬಯಸೋವಂಥದ್ದು. ಸೊ ನಂಗೆ ದೇವಸ್ಥಾನಕ್ಕೆ ಹೋದಾಗ ಏನು ಸ್ಪೆಷಲಾಗಿ ಬೇಡ್ಕೊಬೇಕು ಅಥವಾ ಏನು ಪ್ರೇ ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. Because ಮನೆಯೇ ಮಂತ್ರಾಲಯ ಅಂತಾರೆ. ಸೊ ಮನೆಯಲ್ಲಿ ನನಗೆ ಪೀಸ್ಫುಲ್ಲಾಗಿ ನನ್ನ ಕಷ್ಟ ಕಾರ್ಪಣ್ಯಗಳೇ ಇರ್ಬೋದು ಅಥವಾ ನನ್ನ ಇಷ್ಟಾರ್ಥಗಳನ್ನು ನೆಮ್ಮದಿಯಾಗಿ ಕೇಳ್ಕೊಳ್ಳೋ ಥರ ನನಗೆ ದೇವಸ್ಥಾನಕ್ಕೆ ಹೋದಾಗ ಕೇಳ್ಕೋಬೇಕು ಅಂತ ಅನಿಸೋದೇ ಇಲ್ಲ. ಸೊ ಅಚಲವಾದ ಭಕ್ತಿ ನಂಬಿಕೆ ಎಲ್ಲಿರುತ್ತೆ, ದೇವರು ತಾನಾಗೆ ಹುಡ್ಕೊಂಬರ್ತಾನೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಸೊ ಹಾಗಾಗಿ ದೂರದಿಂದಲೇ ತಾಯಿ ನಿನ್ನ ಅನುಗ್ರಹ ನಮ್ಮ ಮೇಲೆ ಇರಲಿ ಅಂತ ಹೇಳಿ ಬೇಡ್ಕೊತಾ ಇದ್ದೀನಿ. ಸೊ ನನಗೆ ಮೇಲಿನ ಮೇಲೆ ಬಿದ್ದು ಏನೋ ಸ್ಪೆಷಲ್ಲಾಗಿ ನಾನು ದೇವರಿಗೆ ಕಾಣಿಸ್ಕೋಬೇಕು, ಈ ಥರ ಎಲ್ಲ ನನಗೆ ಬರೋದೇ ಇಲ್ಲ. ಇವಾಗ ಪೂಜೆ ಆರಂಭ ಆಗಿದೆ. ಸೊ ಇವಾಗ ಪುರೋಹಿತರು ಬಂದು ವರಮಹಾಲಕ್ಷ್ಮಿ ಕಥೆಯನ್ನು ಹೇಳ್ತಾ ಇದ್ದಾರೆ. ಸೊ ಅದರಲ್ಲಿ ಹೇಳ್ತಾ ಇದ್ದಾರೆ, ಲಕ್ಷ್ಮಿ ಶ್ರೀನಿವಾಸನ್ಗೆ ಅವಮಾನ ಆಯಿತು ಅಂತ ಹೇಳಿ ಅವಳ ಸ್ಥಾನವನ್ನು ಬಿಟ್ಟು ಬರ್ತಾಳೆ ಅಂತ. ಸೊ ನಮ್ಮ ಹರ್ಷ ಹೇಳ್ತಿದ್ದಾರೆ, ಸೇಮ್ ಲಕ್ಷ್ಮಿ ನಿಂತರನೇ ಅಂತ ಹೇಳಿ. ಹೌದು, ನನಗೆ ಯಾರಾದರೂ ಹರ್ಷಂಗೆ ಏನಾರು ಅಂದರೆ ಅಥವಾ ಅವಮಾನ ಮಾಡಿದ್ರೆ ನನಗೆ ಒಂದಿಷ್ಟು ಟಾಲ್ರೇಟ್ ಮಾಡೋಕ್ಕಾಗಲ್ಲ.
ಸೊ ನಾನು ಅದನ್ನು ಮಾತಿನ ಮೂಲಕ, ನಾನು ಮಾಡೋ ಕೆಲಸದ ಮೂಲಕ ಅದಕ್ಕೆ ಪ್ರತ್ಯುತ್ತರ ಕೊಡೋವರೆಗೂ ನನಗೆ ಸಮಾಧಾನನೇ ಆಗಲ್ಲ. ಸೊ ನಮ್ಮ ಅದಕ್ಕೆ ಹರ್ಷ ಹೇಳ್ತಿದ್ದಾರೆ, ಲಕ್ಷ್ಮಿ ಸೇಮ್ ನಿನ್ನ ಥರನೇ ಅಂತ ಹೇಳಿ. ಸೊ ನನಗೇನಾದರೂ ಸಹಿಸ್ಕೊತೀನಿ, ನನಗೆ ಅವ್ರಿಗೆ ಯಾರಾದರೂ ನೋವು ಮಾಡಿದ್ರೆ, ಅವ್ರಿಗೆ ಯಾರಾದರೂ ಏನಾದರೂ ಅವಮಾನ ಮಾಡಿದ್ರೆ ಒಂದಿಷ್ಟು ಸಹಿಸ್ಕೊಳ್ಳೋ ಶಕ್ತಿನೇ ಇಲ್ಲ ನನಗೆ. ಸೊ ಇವಾಗ ದೇವರ ಪೂಜೆ ಆದ ತಕ್ಷಣ ಎಲ್ಲರೂ ಹೊರಟ್ಬಿಟ್ರು. ಬಟ್ ನಾನು ದೇವರ ಕಳಶ ಏನಿದೆ ಅದನ್ನು ವಿಸರ್ಜನೆ ಮಾಡೋವರೆಗೂ ಕೊನೆವರೆಗೂ ಇದ್ದು ಬಂದೆ.
ದೇವಸ್ಥಾನಕ್ಕೆ ಹೋಗಿದ್ದು ಬಂದಾಯ್ತು.
ತುಂಬಾ ನೆಮ್ಮದಿ ಅನ್ನಿಸ್ತು.
ಸೊ ಹೊರಗಡೆ ಎಲ್ಲ ತುಂಬ ದಿನ ಆಯ್ತಲ್ವಾ ಓಡಾಡಿ, ಏನೋ ಒಂಥರ ಫುಲ್ ಟಯರ್ಡ್ ಟಯರ್ಡ್ ಫೀಲ್ ಆಗ್ತದೆ. ಸೊ ಸ್ವಲ್ಪ ಹೊತ್ತು ಮಲ್ಕೊಬೇಕು ಇವಾಗ. ಅಂದರೆ ಆಲ್ ಆಫ್ you sudden ಏನು ಕೆಲಸ ಮಾಡದೆ ಸಡನ್ನಾಗಿ ಎದ್ದು ಸ್ವಲ್ಪ ಕೂ ಅಷ್ಟೊತ್ತು ಕೂರೋದು ನಿಲ್ಲೋದು ಆ್ಯಂಡ್ ಸ್ವಲ್ಪ ನಿನ್ನೆ ಪೂಜೆ ಮಾಡೋದಕ್ಕೂ ಸ್ವಲ್ಪ ಹೆಲ್ಪ್ ಮಾಡಿದೆ ಅಲ್ಲ, ಸೊ ಸ್ವಲ್ಪ ಬಾಡಿ ಪೇಯ್ನ್ ಆಗ್ತಾಯಿದೆ, ಸಿಕ್ಕಾ ಸ್ವಲ್ಪ ಅಲ್ಲ ಸಿಕ್ಕಾಪಟ್ಟೆನೇ ಪೇಯ್ನ್ ಆಗ್ತದೆ. ಸೊ ಇವಾಗ ಸ್ವಲ್ಪ ಊಟ ಮಾಡಿ ರೆಸ್ಟ್ ಮಾಡಿಬಿಡ್ತೀನಿ. ಸೊ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾಯಿತು. ಎಸ್, ಇವಾಗ ಸಂಜೆ ಅಮ್ಮ ಪ್ರಸಾದ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸಂಜೆಗೆ ಮುತ್ತೈದೆಯರು ಬರ್ತಾರಲ್ವ, ಸೊ ಅವರಿಗೆ ಪ್ರಸಾದ ಕೊಡೋದಕ್ಕೆ ಪ್ರಸಾದ ರೆಡಿ ಮಾಡ್ತಿದ್ದಾರೆ. ಸೊ ಇವಾಗ ನಾನು ಊಟ ಮಾಡಿ ಮಲ್ಕೊಂಡ್ಬಿಡ್ತೀನಿ. ಇನ್ನು ಸಂಜೆ ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.